ಚಳಿ ಚಳಿ, ಈ ಬೆಳಗಿನ ಚಳಿಗೆ ಬೆಂಕಿ ಮುಂದ್ ಬಂದ್ ಕುತ್ಕೊಂಡ್ರೆ ಹಂಗ ಬೆಚ್ಚಗಾಕತಿ. ಲೇ ಪಾಪ, ಕಾದ್ವೇನ್ಲ ನೀರು? ಏ ಇಲ್ಲ ಕಣೆ ಜೋಯ್, ಇನ್ನ ಈಗ ಉರಿ ಹತ್ಕೊಂಡತೆ. ಹಾ, ಇನ್ನ ಈಗ ಕಾಯ್ತದವೆ. ನೀವ್ ಏನ್ ಮಾಡ್ತಾ ಇದ್ದಿಲ್ಲ? ಏ ಕಾಣ್ಸಕ್ಕಿಲ್ವೇನಜ್ಜಿ, ಬೆಂಕಿ ಕಾಯ್ಸ್ಕೊಂತ ಇದೀನಿ. ಹ್ಮ್, ಚಳಿ ಚಳಿಗೆ ಈ ಬೆಂಕಿ ಮುಂದ್ ಕುತ್ಕೊಂಡ್ರೆ ಬೆಚ್ಚಗಾಕತಿ. ಹ್ಮ್, ಆ ಬಿಸಿನೀರ್ ಕಾಯಿ ನೋಡ್ಕೊಂತ ಕುತ್ಕೊಂಡಿನಲ್ಲ, ಹಂಗೆ ಕಟ್ಟಿಗೆ ಉರಿತಾ ಇಲ್ಲ ಅಂತ ನೋಡ್ಕೊಂಡು ಬೆಂಕಿ ಕಾಯ್ಸ್ಕೊಂತ ಇದೀನಿ. ಸರಿ ಸರಿ, ಹಾ ನೀರ್ ಕಾದ್ಮೇಲೆ ಗಡಗಡ ತೋಡ್ಕೊಂಡು ಮೈ ತಕೊಂಬಾ. ಹ್ಮ್ ಸರಿ ಕಣಜ್ಜಿ. ಅತೆ ಅತೆ ಯೋನೆ ಏ ಸಾರ್ ಮಾಡಕ್ ಯಾತ್ರದು ಇಲ್ಲ ಕಣತೆ. ಯೋನ್ ಮಾಡಿ ಸಾರ? ಯಾತ್ರದು ಇಲ್ವಾ? ಯಾಕೆ? ಏ ಎಲ್ಲದವೆ ಅವೇ ಟಮಟೆ ಹಣ್ಣು, ಈರುಳ್ಳಿ, ಮೆಣಸಿಕಾಯಿ, ಇನ್ನೇನೈತಿ? ಯಾತ್ರದ್ ಮಾಡ್ಲಿ? ನಿನ್ನೆ ಏನ ಮಾಡಿದ್ದೆ ಬೇಳೆದ, ಮತ್ತೆ ಇವತ್ತು ಬೇಳೆದೆ ಮಾಡ್ಲಾ? ಏ ಯಾವ್ದೋ ಒಂದ್ ಮಾಡೋಗೆ ಅತ್ತಗೆ. ಏ ಏನ್ ಮಾಡಕ್ ಹೋಗ್ಲಿ, ಯೋನು ಇಲ್ಲ ಅಲ್ಲಿ. ಹ್ಮ್, ಒಂದ್ ಕೆಲ್ಸ ಮಾಡು, ಹೊಲ್ದಾಗ ಹೆಂಗಾದ್ರು ತೊಗರಿಕಾಯಿ ಬಿಟ್ಟವಲ್ಲ, ಹ್ಮ್, ಒಂದ್ ಈ ಸರ್ಕೊಂಬ ಬರೋಗು. ಹ್ಮ್, ಹಸೆ ಕಾಳು ಸಾರು ಉಣ್ಣನತ್ತ ಮಾಡ್ಕೊಂಡು. ಏ ಈಗ ಹೊಲಕ್ ಹೋಗಿ ಹೊರ್ಕೊಂಬಂದು ಸುಲ್ದು ಸಾರ್ ಮಾಡ್ಕೊಂಡು ಉಣ್ಣೋದಕ್ಕತೇನೆ, ಆಟತಿ ಒತ್ತಕತಿ. ಹ್ಮ್, ಇವಾಗ ಏನಾರ ಮಾಡು. ಹ್ಮ್, ಆಮೇಲೆ ಹೋಗಿ ಹೊರ್ಕೊಂಡ್ ಬರ್ತೀನಿ. ಹ್ಮ್, ಆಮೇಲೆ ಸಾಯಂಕಾಲಕ್ ಮಾಡಂತಿ. ಏ ಹಂಗಾರೆ ಈಗ ಸಾರ್ ಗೀರ್ ಮಾಡಕ್ಕಾಗಲ್ಲ. ಹ್ಮ್, ಏನಾರ ತಿಂಡಿ ಗಿಂಡಿ ಮಾಡ್ತೀನಿ ಆಟೆಯ. ಹ್ಮ್, ಸುಮ್ನೆ ಹೆಂಗಾದ್ರು ಮೆಣಸಿಕಾಯಿ, ಟಮಟೆ, ಈರುಳ್ಳಿ ಅದಾವೆ, ಚಿತ್ರಾನ್ನ ಧೂಳೆ ತರ ಮಾಡಿ ಅನ್ನ ಮಾಡಿ ಕಾಸ್ತೀನಿ ಬಿಡು. ಹ್ಮ್, ಈಗ ಅದನ್ನೇ ತಿನ್ಲಿ. ಹ್ಮ್, ಆಮೇಲೆ ಮಧ್ಯಾಹ್ನ ನೀನ್ ಕಾಯಿ ಹರ್ಕೊಂಬಂದ್ಮೇಲೆ ಸಾರ್ ಮಾಡ್ತೀನಿ ಸಾಯಂಕಾಲಕ್ಕೆ. ಯಾವ್ದ ಒಂದ್ ಹೊತ್ತಾಗ ಅದನ್ನೇ ಮಾಡು. ಹ್ಮ್, ಒಂದ್ ಹೊತ್ತು ತಿಂದ್ರೇನು ಇದಾಗಲ್ಲ, ಹೋಗ್ ಹೋಗ್ ಮಾಡೋಗ ಅದನ್ನೇ. ಹ್ಞೂ ಸರಿ ಸರಿ ಆತು, ಅದನ್ನೇ ಮಾಡ್ತೀನಿ. ಹೊಲಕ್ಕೆ ನೀನು ಒಬ್ಬಳೆ ಹೋಗ್ಬೇಡ. ಹ್ಞೂ ನಾನು ಬರ್ತೀನಿ ಜೊತೆಗೆ. ಹ್ಞೂ ನಾನು ತುಂಬಾ ದಿನ ಆತು ಹೊಲದ ಕಡೆ ಬಂದೇ ಇಲ್ಲ, ಹೊಲ ನೋಡೇ ಇಲ್ಲ. ಹ್ಮ್, ಹಂಗೆ ಇಬ್ರು ಹೊಲ ನೋಡ್ಕೊಂಡು ಹಂಗೆ ಹೊರ್ಕೊಂಡ್ ಬರೋಣಂತ ಕಾಯ. ಹ್ಞೂ ಸರಿ ಆತ್ ತಗಳೆ, ಬರುವಂತೆ. ಇವನೇನ್ ಮಾಡ್ತಾನೆ ಇಲ್ಲಿ ಕುತ್ಕೊಂಡು? ಇನ್ನ ಹೋಗಿಲ್ಲ ನೀವು ಮೈ ತಕೊಳಕ್ಕೆ? ಅವನಿಗೆ ನೀರ್ ಕಾದಲ್ವಂತೆ. ಹ್ಮ್, ಅದಕ್ಕೆ ಕುತ್ಕೊಂಡನಲ್ಲಿ ನೀರ್ ಕಾಯಿಸ್ಕೊಂತ. ಏ ಪಾಪ, ಅಲ್ಲ ತುಂಬಾ ಹೊತ್ತಾತ್ ಕಣ, ಒಚ್ಚಿ ಒಲೆನ. ಹ್ಮ್, ಕಾದಿರ್ತವೆ, ತೋಡ್ಕೊಂಡ್ ಹೋಗಿ ಮೈ ತಕೊಂಡ್ ಬರೋಗು. ಹ್ಮ್, ಒತ್ತಕ ಚಾಳಿ ಹೋಕೆ. ಏ ಇರಮ್ಮ, ಇನ್ನೊಂದ್ ಸ್ವಲ್ಪ ಹೊತ್ತು, ಇನ್ನ ಕಾದಿಲ್ಲ. ಹ್ಮ್, ನಾನ್ ಅವಾಗ್ಲೇ ನೋಡ್ದೆ ಕೈ ಇಟ್ಟು, ಇನ್ನ ಬೆಚ್ಚಗಾಗಿದೆ ವಾಟೆಯ. ಹ್ಮ್, ಇನ್ನೊಂದ್ ಸ್ವಲ್ಪ ಹೊತ್ತು ಕಾಯ್ಲಿ ಸುಮ್ನಿರು. ಹ್ಮ್, ಕಾದ್ಮೇಲೆ ತಕೊಂಬರ್ತೀನಿ. ಅವನು ಅಲ್ಲಿ ಕುತ್ಕೊಂಡು ಬೆಂಕಿ ಕಾಯಿಸ್ಕೊಳಕ್ ಹಂಗೆ ನೀರ್ ಕಾದಿಲ್ಲ ಅಂತ ಸುಳ್ಳು ಹೇಳ್ತದನ್ ಕಣೆ. ಲೇ ಪಾಪ, ಎದ್ದೋಗಿ ಬೇಗ ತಕೊಂಬಾರ್ಲಾ? ಹ್ಮ್, ಒತ್ತಕತ್ ನೋಡ್ ಆಮೇಲೆ ಸಾಲಿಗೆ. ಹ್ಮ್, ನಾನು ಚಿತ್ರಾನ್ನ ಮಾಡಿಟ್ಟಿರ್ತೀನಿ. ಹ್ಮ್, ತಿಂದ್ಬಿಟ್ಟು ಹ್ಮ್, ಹೋಗು ಸಾಲಿಗೆ. ಹ್ಮ್, ನಾನು ನಿಮ್ಮ ಅಜ್ಜಿ ಹೊಲ್ದ ಹತ್ರ ಹೋಗ್ ಬರ್ತೀವಿ.
ಹ್ಞೂ ಹೋಗ್ ಹೋಗ್ರಿ. ಆ, ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ತಿಂದು ಹೋಗ್ತೀನಿ, ನೀವು ಹೋಗ್ರಿ. ಏನ್ ಬೇಡ, ಮೊದ್ಲು ನೀನ್ ಸಾಲಿಗೆ ಹೋಗು, ನೀನ್ ಹೋದ್ಮೇಲೆ ನಾವು ಹೋಗ್ತೀವಿ ಹೊಲಕ್ಕೆ. ಯಾಕಜ್ಜಿ, ನಾನೇನ್ ಮಾಡ್ತೀನಿ? ನೀನೇನು ಮಾಡಲ್ಲ. ಹ್ಮ್ ಆಮೇಲೆ ಸಾಲಿಗೆ ಹೋಗ್ತೀನಿ ಅಂತ ಹೇಳಿ ಆ, ಆಮೇಲೆ ಇನ್ನೆಲ್ಲರ ಹೋಗ್ಬಿಡ್ತೀಯ ನೀನು. ಹ್ಮ್ ಅದಕ್ಕೆ ಮೊದ್ಲು ನೀನು ಶಾಲೆ ಕಳಿಸ್ಬಿಟ್ಟು ಆಮೇಲೆ ಹೋಗ್ತೀವಿ ನಾವು. ನಾನೆಲ್ಲ ಹೋಗಕ್ ಹೋಗ್ಲಿ ಶಾಲೆ ಬಿಟ್ಟು? ಓ, ಶಾಲೆಗೆ ಹೋಗ್ಲಿಲ್ಲ ಅಂದ್ರೆ ಏನಿಲ್ಲ, ಮೇಷ್ಟ್ರು ಹೊಡಿತಾರ ಆಟೆಯ. ಹ್ಮ್ ಹ್ಮ್ ಸರಿ ಸರಿ ಆತು, ಮೈ ತಕ್ಕೊಂಡು ಬಾ ಬೇಗ. ಈ ಅಮ್ಮಯ್ಯನೇ ಈ ಅಜ್ಜಿನುವ ಬೇಗ ಹೊಲಕ್ ಹೋಗಿದ್ರೆ ನಾನು ಶಾಲೆಗೆ ಹೋಗಕರ ಯಾವ್ಯಾವ ಡಬ್ಬೆಯಲ್ಲಿ ದುಡ್ಡಿಟ್ಟಾರೆ ಅಂತ ನೋಡ್ಬಿಟ್ಟು ತಗೊಂಡು ಹೋಗ್ಬೋದಿತ್ತು. ಇವ್ರು ನೋಡಿದ್ರೆ ನನ್ನ ಶಾಲೆ ಕಳ್ಸಿದ್ಮೇಲೆ ಹೋಗ್ತಾರಂತೆ. ಥು, ಮುಂಚೆನೆ ಹೋಗಿದ್ರೆ ಹೆಂಗಾರ ಮಾಡಿ ದುಡ್ಡನ್ನ ತಗೊಂಡು ಹೋಗಿ ಅಂಗಡಿಗೆ ಏನಾರ ತಿನ್ಬೋದಿತ್ತು. ಈ ಬೆಂಕಿ ಕಾಯಿಸ್ಕೊಂಡು ಕುತ್ಕೊಂಡ್ಬಿಟ್ರೆ ಎದ್ದಳಂಗೇ ಆಗಲ್ಲ. ಆದ್ರೆ ಶಾಲೆಗೆ ಬೇರೆ ಹೋಗ್ಬೇಕು, ಒತ್ತಾತು. ಓದೆಲ್ಲ ಪಾಪ ಸ್ನಾನಕ್ಕೆ? ಏ, ಇನ್ನು ಇಲ್ಲ ಕಣಮ್ಮ, ಈಗ ಹೊಕ್ಕಿ ನೀರು. ಈ ಅಜ್ಜಿ ಅಮ್ಮಯ್ಯ ನನ್ನ ಸ್ಕೂಲಿಗೆ ಕಳಿಸಿ ಹೊಲಕ್ಕೆ ಹೋಗೋಕೆ ಎಷ್ಟು ಅರ್ಜೆಂಟ್ ಮಾಡ್ತಾರೆ ನೋಡು. ನೀರು ನೋಡಿ ಎಷ್ಟೊಂದು ಕಾದ್ಬಿಟ್ಟತೆ. ಆಹಾ, ಬೇಗ ತೊಡ್ಕೊಂಡು ಮೈ ತಕೊಂಡ್ ಬಂದ್ಬಿಡೋಣ. ಅಜ್ಜಿ, ಅಮ್ಮಯ್ಯ, ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ. ಹ್ಞೂ ಹುಷಾರ ಕಡ್ಲ ಪಾಪ, ಹುಷಾರಾಗ ಹೋಗ್ಬಾ. ಹ್ಞೂ ನಾನು ನಿಮ್ಮ ಅಮ್ಮಯ್ಯ ಹೊಲ್ದತ್ರ ಹೋಗಿರ್ತೀವಿ. ಹ್ಞೂ ಹೊಲಕ್ಕೆ ಹೋಗಿ ಬರ್ತೀವಿ, ನೀನ್ ಬರೋ ಹೊಟ್ಟತ್ತಿಗೆ ಬರ್ತೀವಿ ತಗ. ಹ್ಞೂ ಸರಿ ಕಣಜ್ಜಿ. ಅಜ್ಜಿ, ಮತ್ತೆ ಮತ್ತೆ ಒಂದ್ ಹತ್ತು ರೂಪಾಯಿ ಇದ್ರೆ ಕೊಡಜ್ಜಿ. ಅದೇ ಹಾಕ್ಲ ಹತ್ತು ರೂಪಾಯಿ? ಅಜ್ಜಿ, ಮತ್ತೆ ಏನಾರ ತಿನ್ನಕ್ ಕಣಜ್ಜಿ. ಎಲ್ಲರೂ ಸ್ಕೂಲ್ ತವ ಕಡ್ಲೆಕಾಯಿ ಮಾರಕ್ ಬರ್ತವೆ, ಆಮೇಲೆ ಸೀಬೆಕಾಯಿ ಮಾರಕ್ ಬರ್ತಾರೆ, ಅದನ್ನೆಲ್ಲ ತಗೊಂಡ್ ತಿಂತಾರೆ ಕಣಜ್ಜಿ. ನಾನು ಏನಾರ ತಿನ್ನೋಣ ಅಂದ್ರೆ ನನ್ನ ಹತ್ರ ದುಡ್ಡೇ ಇರಲ್ಲ. ಪ್ಲೀಸ್ ಕೊಡಜ್ಜಿ, ಒಂದ್ ಹತ್ತು ರೂಪಾಯಿ ಕೊಡಜ್ಜಿ. ಏ, ಯಾಕಲ್ಲ ದುಡ್ಡು? ಮನೆಗ್ ತಿಂದಲ್ವಾ ಕೂಳ? ಆ ಮತ್ ಕೂಳ್ ತಿಂದೋಕ್ಕಿಯ, ಮತ್ ಬಂದ್ ತಿಂತೀಯ, ಮತ್ತೆ ಯಾಕೆ ನಿನಗೆ ತಿಂಡಿ ತಿನ್ನೋದು? ಆ ತಿಂಡಿ ಪಂಡಿ ಎಲ್ಲ ತಿನ್ನೋಂಗಿಲ್ಲ. ಆ ಮನೆಗ್ ಬಂದ್ ಕೂಳ್ ತಿನ್ಬೇಕು. ಹ್ಞೂ ಹೋಗ್ ಸುಮ್ನೆ. ಆ ಹತ್ತು ರೂಪಾಯಿ ಕೊಡ್ಬೇಕಂತೀನಿ ತಿಂಡಿ ತಿನ್ನಕ್ಕೆ. ಹ್ಮ್ ಕೊಡಜ್ಜಿ, ಹೆಂಗಾಡ್ತೀಯಲ್ಲ ನೀನು ಕೊಡಕ್ಕೆ. ಹ್ಮ್, ಈಗ ನೋಡಿದ್ರೆ ಈ ಅಮ್ಮಗೆ ಚಿತ್ರಾನ್ನ ಮಾಡತ್ತೆ, ಅದನ್ನ ತಿಂದು ಹೋಗ್ತಾ ಇದೀನಿ. ಹ್ಮ್, ಮತ್ತೆ ಸ್ಕೂಲಿಂದ ಬಂದು ಅದೇ ಮುದ್ದೆ ಸಾರು ಮಾಡಿರ್ತೀರ, ಮತ್ತೆ ಅದೇ ಉಣ್ಬೇಕು. ಏನು ತಿಂಡಿ ತಿನ್ನಂಗಿಲ್ಲ, ಏನೂ ಇಲ್ಲ. ಬರೀ ಅನ್ನ ಸಾರು, ಮುದ್ದೆ ಸಾರು, ಆ, ಇದೇ ಚಿತ್ರಾನ್ನ, ಇದೇ ಉಪ್ಪಿಟ್ಟು, ಬರೇ ಇದೆ. ಹ್ಮ್, ನಾನ್ ತಿನ್ನಲ್ಲ. ಊಟನೂ ಬೇಡ, ಏನು ಬೇಡ ನನಗೆ. ರಾತ್ರಿ ಉಪವಾಸ ಮಕ್ಕಂತೀನಿ ನಾನು. ಹ್ಮ್, ಕೊಡಜಿ. ಲೇ, ಉಪವಾಸ ಮಕ್ಕಂದ್ರೊಟ್ಟಿಗೆ ಹೋಗ್ಲಾ ಸುಮ್ನೆ. ಓ, ದುಡ್ಡು ಕೊಡ್ಬೇಕಂತೀನಿ ದುಡ್ಡ. ಹ್ಮ್, ಅಲ್ಲ, ಯಾರ್ ಚಾಳಿ ಕಲ್ತಿದ್ಯಾ? ಅಲ್ಲ, ದುಡ್ಡು ಕೇಳಕ್ ಕಲ್ತಿಬಿಟ್ಟಿಯಲ್ಲ. ಹ್ಮ್, ನೀವಿಬ್ರೇ ಹಿಂಗ ಆಡೋದು. ಎಲ್ಲರೂ ಅವ್ರ ಅಮ್ಮಂದ್ರುಗಳು, ಅಜ್ಜಂದ್ರುಗಳು ಅವ್ರ ಸ್ಕೂಲ್ಗೆ ಹೋಗಾರ, ಅವರಿಗೆ ದುಡ್ಡು ಕೊಡ್ತಾರೆ, ಏನಾರ ತಿನ್ರಿ ತಗೊಂಡು ಅಂತ ಹೇಳಿ. ನೀವಿಬ್ರೇ ಹಿಂಗ ಆಡೋದು, ಮನೆಗ್ ಮುದ್ದೆ ತಿಂದು ಹೋಗು, ಅನ್ನ ತಿಂದು ಹೋಗು ಅಂತಂದು. ಹ್ಮ್. ಲೇ, ಅದ್ ಯಾರೆಲ್ಲ ದುಡ್ಡು ಕೊಡ್ತಿದ್ದಾರೆ ನಿನ್ಗೆ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ? ಆ ಮತ್ ಮುದ್ದೆ ತಿಂದಲ್ಲ ಇನ್ನೆಲ್ಲ ತಿಂತೀಯ? ಓ, ತೊಂಬ್ರ ತಿಂತಾನೆ. ಓ, ತೊಂಬ್ರ ತಿನ್ಬಿಟ್ರೆ ಹೊಟ್ಟೆ ತುಂಬಿಡ್ತದೆ. ಆ ಮನೆಗೆ ಮಾಡಿರೋ ಮುದ್ದೆ ಸುಮ್ ತಿಂದು ಹೋಗ್ತಾ ಇರ್ಬೇಕು. ಹ್ಮ್, ಅಂಗಡಿ ತೊಂಬ್ರದ ಚಟ ಇಟ್ಕೊಂಡ್ಬಿಟ್ಟನೆ. ಹ್ಮ್, ತಿನ್ಕ ನೀನೆ ಮುದ್ದೆ. ಯಾವಾಗ ನೋಡಿದ್ರು ಮುದ್ದೆ ಮುದ್ದೆ ಮುದ್ದೆ, ಸಾರು ಸಾರು, ಅನ್ನ ಅನ್ನ ಅನ್ನ, ಬರೇ ಇದೆ. ಹ್ಮ್, ಮುದ್ದೆ ತಿನ್ಬೇಕಂತ ಯಾವಾಗ ನೋಡಿದ್ರು. ಈಗ ನೋಡೀಗ, ಸುಮ್ ಸಾಲಿಗೆ ಹೋದ್ರೆ ಸರಿ ಈಗ. ಹ್ಮ್, ಮತ್ ತಗುದಾಡ್ ಬಿಟ್ಬಿಡ್ತು ನೋಡು. ಹ್ಮ್, ನಾನು ಹೋಗಕ್ಕಿಲ್ಲ, ಹೋಗು ಸಾಲಿಗೆ. ಹ್ಮ್, ಅಲ್ಲೆಲ್ಲ ಹೆಂಗ್ ತಿಂತಾರೆ ಹುಡುಗರುಗಳು, ನಾನು ಅವ್ರನ್ನೆಲ್ಲ ನೋಡ್ಕೊಂಡ್ ಕುತ್ಕೋಬೇಕು. ಹ್ಮ್, ನಾನು ಹೋಗಲ್ಲ, ಹೋಗು. ಎಲ್ಲ ಸಾಲಿಗೆ ಹೋಗಲ್ಲ ಅಂತೀಯ? ಮಾಡ್ತೀನಿ ತಡಿ ನಿನಗೆ. ಏ, ಸುಮ್ ನೀರೇ ಒಂದ್ ಈಟತ್ತಾಗೆ ಆ ಹುಡುಗ ಮೇಲೆ ಏನಂಗ್ ರೇಗ್ತೀಯ? ಆ, ನಿನ್ನ ಅದೇ ನೀನ್ ಹೇಳಿದ ತಕ್ಷಣ ಕೇಳ್ಬಿಡ್ತತ, ಅದಕ್ಕೆ ಅರ್ಥ ಆಕತ್ತ ಅದಕ್ಕೆ ಹುಡುಗುಗೆ. ನಿನ್ನ ಅವನೇನ್ ಸಣ್ಣ ಹುಡುಗನೇ, ಹೇಳಿದ ಅರ್ಥ ಆಗ್ದಕ್ಕೆ ಬೇರೆದೆಲ್ಲ ಅರ್ಥ ಆಕತ್ತೆ, ಇದು ಅರ್ಥ ಆಗಲ್ಲ ಅವನಿಗೆ. ಏ, ಸುಮ್ ಕೂತ್ಕೊಳ್ಳೆ ಅಮ್ಮಯ್ಯ. ಹ್ಮ್, ಹಂಗಲ್ಲ ಹುಡುಗರಿಗೆ ಹೇಳೋದು. ಹ್ಮ್, ಹಂಗ್ ಹೊಡ್ದು ಬಡ್ದು ಗದ್ರಿಸಿದ್ರೆ ಬೋಯ್ದ್ರೆ ಕೇಳ್ತಾವ ಅವು. ಆ ಒಂದಿಟ್ ಸಮಾಧಾನವಾಗಿ ಹ್ಮ್ ಹೇಳ್ಬೇಕು, ಹಂಗಾದ್ರೆ ಕೇಳ್ತವೆ. ಹ್ಮ್, ನೀನ್ ಹಿಂಗ್ ಗದ್ರಿಸಿದ್ರೆ ಅವ್ನ್ ಕೇಳ್ತಾನ? ಹ್ಮ್, ಇನ್ನಂಗ್ ಹೇಳ್ತಾರ ಅವನಿಗೆ, ಮುದ್ ಮಾಡಿ ಬೇರೆ ಹೇಳಕ್ ಹೋಕಾರ ಅವನಿಗೆ. ಇತ್ಲ ಬಾ ನೀನು. ಹ್ಮ್, ಅಡ್ಡ ಬಂದಕ್ಕೆ ಸುಮ್ಮನೆ ಅದ್ ನೋಡು, ಇಲ್ಲಾಂದ್ರೆ ತಗದಾಡ್ ಬಿಡ್ತಿದ್ದೆ. ಅಯ್ಯ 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 ಅಯ್ಯ, ಸಾಕ್ ಸುಮ್ ನೀರೇ. ಲೋ ಪಾಪ ಒಂಜನ, ಹಿಂಗೆಲ್ಲ ಆಟ ಮಾಡಬಾರ್ದು ಕಣಪ್ಪ. ಸ್ಕೂಲ್ಗೆ ಹೋಗಕ್ಕಿಲ್ಲ, ನಂಗೆ ದುಡ್ಡು ಕೊಡು, ಹಿಂಗೆಲ್ಲ ಆಟ ಮಾಡಬಾರ್ದು ಕಣಪ್ಪ. ಹ್ಮ್, ಜಾಣ ಆಗ್ಬೇಕು ನೀನು. ಹ್ಮ್, ಇದ್ಯಾರು ಹಿಂಗೆ ಆಟ ಮಾಡ್ತಾರೆ, ದುಡ್ಡು ಕೊಟ್ರೆ ಸ್ಕೂಲ್ ಹೋಗೋದು ಅಂತ ಹೇಳಿ.
ಹೋಗತೀನಿ ಮತ್ತೆ ಯಾವಾಗ್ಲೂ ಬರೀ ಮನೆಗ್ ಮಾಡಿರೋದೇ ತಿನ್ಬೇಕೆ, ಹೊರಗಿಂದ ಏನು ತಿನ್ಲಬಾರ್ದ? ಹಂಗಲ್ ಕಣಪ್ಪ ಪಾಪ, ಹೊರಗಿಂದು ಚೆನ್ನಾಗಿರಕ್ಕಿಲ್ಲ. ಹ್ಮ್ ಏನೇನ ಹಾಕಿ ಯಾವ್ದ್ಯಾವ್ದು ಎಣ್ಣೆ ಹಾಕಿ ಮಾಡಿರ್ತಾರೆ. ಹ್ಮ್ ಅವೆಲ್ಲ ಆರೋಗ್ಯ ಹಾಳಾಕತ್ತಪ್ಪ. ನೀನ್ ಏನ್ ತಿನ್ಬೇಕು ಅದ್ನ ಹೇಳು. ನಿಮ್ಮ ಅಮ್ಮಯ್ಯ ನೀನ್ ಸ್ಕೂಲಿಂದ ಬರೋವಷ್ಟೊತ್ತಿಗೆ ಮಾಡಿಟ್ಟಿರ್ತಾಳೆ, ಬಂದು ತಿನ್ನುವಂತೆ. ಹ್ಮ್ ಮಾಡಿಟ್ಟಿರ್ತತಿ ಮುದ್ದೆನ, ಬಂದು ತಿನ್ಬೇಕು ಅಲ್ಲ? ಅಯ್ಯ ಮುದ್ದೆಲ್ಲ ಕಣ, ನಿನ್ಗೆ ಏನ್ ಬೇಕು ಕೇಳು. ಹ್ಮ್ ಅದನ್ನೇ ಮಾಡಿರ್ತಾಳೆ ನಿಮ್ಮಮ್ಮ. ಹ್ಮ್ ನನಗೆ ಚಿಪ್ಸು, ಖಾರ, ಚೋಕ್ಲಿ, ನಿಪ್ಪಟ್ಟು ಎಲ್ಲ ಬೇಕು. ಹ್ಮ್ ಮಾಡಿರ್ತತೆ ಇವಮ್ಮಯ್ಯ, ಕೇಳು. ಲೇ ಈಗ ನೋಡು, ಹ್ಮ್ ಇವನ್ ಸುಮ್ಮನಿದೀನಿ ಅಂತಂದು ಜಾಸ್ತಿ ಮಾತಾಡ್ತೀಯಲ್ಲ. ಹ್ಮ್ ನೋಡಿ ಹೆಂಗ್ ಬಿಡ್ತೀನಿ ಅಂತಂದು. ಅಯ್ಯ ನೀನ್ ಸುಮ್ನಿರ, ನಾ ಮಾತಾಡ್ತಿಲ್ಲ ಅಲ್ಲಿ. ಪಾಪ ನಿನ್ಗೇನಪ್ಪ ಈಗ ಚಿಪ್ಸು, ಖಾರ, ಚೋಕ್ಲಿ ಎಲ್ಲ ಬೇಕು ತಾನೆ? ಆ ನೀನು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ನಾನು ಅದನ್ನೆಲ್ಲ ತಂದು ಇಟ್ಟಿರ್ತೀನಿ, ಆಮೇಲೆ ಬಂದು ತಿನ್ನುವಂತೆ. ಹ್ಞೂ ಈಗ ನಿನಗೆ ದುಡ್ಡು ಕೊಡೋಕ್ಕೆ ನನ್ನ ಹತ್ರ ದುಡ್ಡು ಇಲ್ಲ ಕಣಪ್ಪ. ಹ್ಞೂ ಒಂದು ರೂಪಾಯಿನೂ ಚೇಂಜ್ ಇಲ್ಲ ನನ್ನ ಹತ್ರ ಕೊಡೋಕ್ಕೆ. ಹ್ಞೂ ಮಧ್ಯಾಹ್ನ ಹೊಟ್ಟತ್ತಿಗೆ ಹೊಲದಿಂದ ಬಂದು ನಾನೇ ಅಂಗಡಿಗೆ ಹೋಗಿ ತಗೊಂಬಂದು ಇಡ್ತೀನಿ. ಹ್ಞೂ ತಿನ್ನುವಂತೆ. ಈಗ ಜಾಣ ಮಗುಂತರ ಶಾಲೆಗೆ ಹೋಗ್ಬಾರಪ್ಪ. ಹಾಂ ಹ್ಞೂ ಏನೋ ಹೇಳ್ತಾ ಇದೀಯ ಅಂತ ಹೋಗ್ತೀನಿ ಶಾಲೆಗೆ. ಹ್ಮ್ ಅಲ್ಲಿಂದ ಬಂದ್ಮೇಲೆ ನೋಡ್ತೀನಿ, ಏನು ತಂದಿಲ್ಲ ಅಂದ್ರೆ ಹ್ಮ್ ಅವಾಗ ಐತ್ ನಿನಗೆ. ಹ್ಮ್ ಆತ್ ಕಣಪ್ಪ, ಬಂದು ನೋಡಿದಿ ಅಂತೆ. ಈಗ ಜಾಣ ಮಗುಂತರ ಶಾಲೆಗೆ ಹೋಗಿ ಬಾ ಆತಾ? ಹ್ಮ್ ಸರಿ ಕಣಜ್ಜಿ, ಶಾಲೆಗೆ ಹೋಗ್ ಬರ್ತೀನಿ ನಾನು. ಹ್ಮ್ ಮತ್ ಮರಿಬೇಡ ತಂದಿಡೋದೆಲ್ಲ. ಹ್ಮ್ ಹ್ಮ್ ಆಯ್ತು, ತಂದಿಡ್ತೀನಿ ಹೋಗು. ಏನ್ ಅಟ್ಮಾರ್ ಹುಡುಗ ಆಗ್ಬಿಡ್ತಾವ ಇವನು. ಹ್ಮ್ ಇತ್ತೀಚೆಗಂತೂ ಹೇಳಿದ ಮಾತೇ ಕೇಳವಲ್ಲ. ಹ್ಮ್ ಬರೀ ಆಟ ಮಾಡೋದೇ ಕಲ್ತು ಬಿಟ್ಟತಿ. ಹ್ಮ್ ನೀನು ಮುದ್ ಮಾಡ್ತಿದ್ರೆ ಆಟ ಮಾಡ್ದಲೆ ಇನ್ನೇನ್ ಮಾಡ್ತಾನೆ? ಹ್ಮ್ ಇನ್ನು ಜಾಸ್ತಿನೇ ಮಾಡ್ತಾ ಹೋಗ್ತಾನೆ. ಹ್ಮ್ ನಿನ್ ಮುದ್ ಜಾಸ್ತಿ ಆಗೈತೆ ಅವನಿಗೆ. ಅಯ್ಯ ಮಕ್ಕಳು ಅಂದ್ರೆ ಹಂಗೆ ಕಣೆ, ಮತ್ತೆ ಆಟ ಮಾಡ್ತವೆ. ಹ್ಮ್ ಅವುಗಳ ಜೊತೆ ನಾವು ಹಂಗೆಯ ಆಟ ಮಾಡ್ಕೊಂಡು ಕಿತ್ತಾಡ್ಕೊಂತ ಹೋದ್ರೆ ಹಾ ಅವು ಹೇಳಿದ ಮಾತು ಕೇಳ್ತವೆ, ಇನ್ನೂ ಬಗ್ಗದಿಲ್ಲ. ಹ್ಮ್ ಜಾಸ್ತಿ ಮಾಡ್ತಾ ಹೋಗ್ತವೆ. ಹ್ಮ್ ಅವುಗಳಿಗೆ ಹ್ಮ್ ಪ್ರೀತಿಯಿಂದ ಸಮಾಧಾನದಿಂದ ಹೇಳಿದ್ರೆ ಕೇಳ್ತವೆ. ಹ್ಮ್ ನಿಂತರ ಹಿಂಗ್ ಅದ್ರಕೆಂದು ಹೊಡಿಯಕ್ ಹೋದ್ರೆ ಕೇಳ್ತಾವ ಅವು. ಹ್ಮ್ ಈಗ ನಿನ್ ತರ ಮುದ್ ಮಾಡಿ ಅವ್ರು ಕೇಳಿದೆಲ್ಲ ಕೊಡ್ಸಿದ್ರೆ ಹ್ಮ್ ಹಿಂಗ್ ಬಗ್ತಾರ ಅವ್ರು ನಿನಗೆ. ಅಯ್ಯ ಹಂಗ ಏಳು ಕಳಿಸ್ಬೇಕಣೆ ಸಮಾಧಾನವಾಗಿ. ಹ್ಮ್ ಆಮೇಲೆ ಬಂದ್ಮೇಲೆ ಇನ್ನೊಂದು ನೋಡಿದ್ರ ಆತು. ಹ್ಮ್ ಅವಾಗ ಆಟ ಮಾಡ್ಕೊಂಡ್ ಇಲ್ಲ ಕಣ ಅನ್ನೋದ್ರ ಅವ್ನು ಒಕ್ಕುದ್ನೆ. ಹಾ ಹಿಂಗೆ ಆಟ ಮಾಡ್ಕೊಂಡ್ ಕೂತ್ಕೊಂತಿದ್ದ, ಅದಕ್ಕೆ ಸಮಾಧಾನ ಮಾಡಿ ಕಳಿಸ್ದೆ. ಹ್ಮ್ ಹ್ಮ್ ಯೋನ ಅವನುಂಟು ನೀನುಂಟು. ಹ್ಮ್ ನಡಿ ನಡಿ. ಹ್ಮ್ ಚಿತ್ರಾನ್ನ ತಿಂದ್ಬಿಟ್ಟು ಗಾಡ ಹೋಗ ನೋಡಿ ಹೊಲ್ದತ್ತಕ್ಕೆ. ಹ್ಮ್ ಬೀಸ್ಲಾಕತಿ, ಬೇಗ ಹೋಗಿ ಹ್ಮ್ ಕಾಯಿ ಹರ್ಕೊಂಡ್ ಬರೋಣ. ಹ್ಮ್ ನಡಿ.
ಆ, ನೋಡಿದ್ರಲ್ಲ ಗೆಳೆಯರೇ, ನಿಮ್ಮ ಮನೆಗೂ ಹಿಂಗೆ ಹುಡುಗರು ಸ್ಕೂಲ್ಗೆ ಹೋಗ್ಬೇಕಾರ ಹಿಂಗೆ ದುಡ್ಡು ಕೊಡು ತಿನ್ನಕ್ಕೆ, ಕೊಡ್ಲಿಲ್ಲ ಅಂದ್ರೆ ಸ್ಕೂಲ್ಗೆ ಹೋಗಕ್ಕಿಲ್ಲ, ಯಾರು ತಿಂತಾರೆ ಮನೆ ಊಟನ ಅಂತ ಆಟ ಮಾಡ್ತಾವ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.